Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ಫ್ರೆಂಡ್ಸ್, ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಹೊಸದಾಗಿ ನೋಡ್ತಾ ಇರೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಆದರೆ ಓಂ ಶನೇಶ್ವರಾಯ ನಮಃ ಅಂತ ಒಂದು ಕಮೆಂಟ್ ಕೊಡೋದನ್ನು ಖಂಡಿತ ಮರಿಬೇಡಿ ಸ್ನೇಹಿತರೆ.
ಕುಂಭರಾಶಿಯವರೇ, ನೀವು ಅಳುತ್ತಾ ಕೂರಲು ಹುಟ್ಟಿದವರಲ್ಲ, ನೀವು ಅಳಲು ಹುಟ್ಟಿದವರು. ಆದರೆ ಕಳೆದ ಕೆಲವು ವರ್ಷಗಳಿಂದ ನಿಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂದರೆ ಯಾರ ಹತ್ತಿರನೂ ಹೇಳಿಕೊಳ್ಳೋಕ್ಕೆ ಆಗ್ತಿಲ್ಲ, ಅನುಭವಿಸೋದಕ್ಕೂ ಆಗ್ತಿಲ್ಲ. ನನ್ನ ಜೀವನ ಇಷ್ಟೇನಾ, ನಾನು ಸೋತು ಹೋದ್ನಾ ಅಂತ ನೀವು ಎಷ್ಟೋ ಸಲ ಅನಿಸಿರಬಹುದು. ರಾತ್ರಿ ಮಲಗಿದರೆ ನಿದ್ರೆ ಬರಲ್ಲ, ಬೆಳಗ್ಗೆ ಇದ್ದರೆ ಕೆಲಸ ಮಾಡೋಕ್ಕೆ ಮೂಡಿರಲ್ಲ. ಯಾಕೆ ಹೀಗಾಗ್ತಿದೆ? ಯಾಕಂದರೆ ಸಾಕ್ಷಾತ್ ಶನಿ ಮಹಾತ್ಮ ನಿಮ್ಮ ರಾಶಿಯನ್ನು ಹಿಡಿದು ಕುಣಿಸುತ್ತಿದ್ದಾನೆ. ಆದರೆ ಅಲ್ಲಿ ನಿಮಗೆ ನಿಲ್ಲಿ, ಕಣ್ಣೀರು ಒರೆಸಿಕೊಳ್ಳಿ. ಯಾಕಂದರೆ 2026
2026ನೇ ಇಸವಿ ನಿಮ್ಮ ಪಾಲಿಗೆ ಸಾಮಾನ್ಯ ವರ್ಷ ಅಲ್ಲ, ಇದು ವಿಮೋಚನೆಯ ವರ್ಷ. ಕತ್ತಲು ಕೋಣೆಯ ಬಾಗಿಲು ತೆರೆಯುವ ಸಮಯ ಬಂದಿದೆ. ಯಾರು ನಿಮ್ಮನ್ನು ನೋಡಿ ನಕ್ಕಿದ್ದರೋ, ಯಾರು ನಿಮ್ಮನ್ನು ಕಡೆಗಣಿಸಿದ್ದರೋ ಅವರೇ ನಿಮ್ಮ ಮುಂದೆ ತಲೆ ತಗ್ಗಿಸಿ ನಿಲ್ಲುವ ಸಮಯ ಇದು. ಆದರೆ ಇದು ಸುಮ್ಮನೆ ಸಿಗುವುದಿಲ್ಲ. ಶನಿದೇವ ಸುಲಭವಾಗಿ ಏನನ್ನೂ ಕೊಡುವುದಿಲ್ಲ. ಅವನು ಕೊಡುವಾಗ ಅಳೆದು ತೂಗಿ ನೀವು ಅದಕ್ಕೆ ಯೋಗ್ಯರೇ ಎಂದು ಪರೀಕ್ಷೆ ಮಾಡಿಕೊಡುತ್ತಾನೆ. ಇವತ್ತಿನ ಈ ವಿಡಿಯೋವನ್ನು ನೀವು ಸ್ಕಿಪ್ ಮಾಡಿದರೆ ಅಥವಾ ಅರ್ಧಕ್ಕೆ ಬಿಟ್ಟು ಹೋದರೆ ನೀವು ನಿಮ್ಮ ಅದೃಷ್ಟವನ್ನೇ ಒದ್ದು ಓಡಿಸಿದ ಹಾಗೆ. ಯಾಕೆಂದರೆ ಇವತ್ತು ನಾನು ಜ್ಯೋತಿಷ್ಯದ ಜೊತೆಗೆ ಕುಂಭ ರಾಶಿಯವರು ಹಣ ಮತ್ತು ನೆಮ್ಮದಿಯನ್ನು ಮರಳಿ ಪಡೆಯಲು ಮಾಡಬೇಕಾದ 5 ಅಘೋರ ರಹಸ್ಯಗಳನ್ನು ತಿಳಿಸಿಕೊಡ್ತೀನಿ. ಇದು ನಿಮಗೆ ಬೇರೆಲ್ಲೂ ಸಿಗಲ್ಲ. ಎದೆ ಗಟ್ಟಿ ಮಾಡಿಕೊಂಡು ನೋಡಿ. ವಿಷಯಕ್ಕೆ ಬರೋದಕ್ಕೂ ಮುನ್ನ ಒಂದು ಮಾತು, ಜ್ಞಾನ ಅನ್ನೋದು ಉಚಿತವಾಗಿ ಸಿಗಬಾರದು, ಅದಕ್ಕೆ ಒಂದು ಬೆಲೆ ಇರಬೇಕು. ನಾನು ನಿಮಗೆ ಅಮೂಲ್ಯವಾದ ರಹಸ್ಯಗಳನ್ನು ತಿಳಿಸಿಕೊಡ್ತೀನಿ. ಬದಲಾಗಿ ನೀವು ನನಗೆ ಕೊಡಬೇಕಾಗಿರೋದು ಕೇವಲ ಒಂದು ಸಬ್ಸ್ಕ್ರೈಬ್. ಈ ವಿಡಿಯೋ ನೋಡ್ತಾ ಇರೋ ಎಷ್ಟೋ ಜನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ನೆನಪಿಡಿ ಸ್ನೇಹಿತರೆ. ಒಳ್ಳೆಯ ವಿಷಯಕ್ಕೆ ಬೆಂಬಲಿಸಿದರೆ ಮಾತ್ರ ನಿಮಗೆ ಒಳ್ಳೆಯದಾಗುತ್ತೆ. ಇದು ಕರ್ಮದ ಸಿದ್ಧಾಂತ. ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಬಟನ್ ಒತ್ತಿ. ಈ ಪರಿಹಾರಗಳು ನಿಮಗೆ ಫಲ ನೀಡಲಿ ಎಂದು ಆಶೀರ್ವದಿಸಿ ಆ ದೇವರಲ್ಲಿ ಬೇಡಿಕೊಳ್ಳುತ್ತೇನೆ. ಕುಂಭರಾಶಿಯವರೇ, 2026ರಲ್ಲಿ ಶನಿದೇವರು ತನ್ನದೇ ಆದ ಮನೆಯಿಂದ ಹೊರಬಂದು ನಿಮಗೆ ಫಲ ನೀಡುವ ಜಾಗಕ್ಕೆ ಹೋಗ್ತಿದ್ದಾನೆ. ಇಷ್ಟು ದಿನ ಇದ್ದ ಆರ್ಥಿಕ ಮುಗ್ಗಟ್ಟು, ಸಾಲದ ಸುಳಿ ಮತ್ತು ಮನೆಯಲ್ಲಿನ ಜಗಳಗಳು ಮಾಯವಾಗುವ ಲಕ್ಷಣಗಳು ಕಾಣಿಸುತ್ತಿದೆ. ನೀವು ಮಣ್ಣು ಮುಟ್ಟಿದರೂ ಚಿನ್ನ ಆಗುವ ಯೋಗ ಇದೆ. ಆದರೆ ಶನಿದೇವನಿಗೆ ಅಹಂಕಾರ ಕಂಡರೆ ಆಗಲ್ಲ. 2026ರಲ್ಲಿ ನೀವು ಹಣ ಸಂಪಾದನೆ ಮಾಡಬೇಕು ಅಂದರೆ ಮೊದಲು ನಿಮ್ಮ ತಲೆಯಲ್ಲಿರೋ ನಾನೇ ಗ್ರೇಟ್ ಅನ್ನೋ ಅಹಂಕಾರವನ್ನು ಬಿಡಬೇಕು. ಯಾವಾಗ ನೀವು ತಲೆ ತಗ್ಗಿ ಬಗ್ಗಿ ನಡೆಯುತ್ತೀರೋ ಆಗ ಕುಬೇರ ನಿಮ್ಮ ಮನೆ ಬಾಗಿಲಿಗೆ ಬರ್ತಾನೆ. ಈಗ ಅಸಲಿ ವಿಷಯ, 2026ರಲ್ಲಿ ಕೋಟ್ಯಾಧಿಪತಿಯಾಗಲು ಕುಂಭರಾಶಿಯವರು ಪಾಲಿಸಬೇಕಾದ 5 ಕಠಿಣ ಮತ್ತು ರಹಸ್ಯ ಸೂತ್ರಗಳು ಇಲ್ಲಿವೆ. ಇದನ್ನು ಬರೆದಿಟ್ಟುಕೊಳ್ಳಿ. ಮೊದಲನೇ ರಹಸ್ಯ, ಕಬ್ಬಿಣದ ಉಂಗುರದ ಶಕ್ತಿ. ಕುಂಭರಾಶಿಯ ಅಧಿಪತಿ ಶನಿಗೆ ಕಬ್ಬಿಣ ಅಂದರೆ ಪ್ರಾಣ. ಆದರೆ ಇದು ಅಂಗಡಿಯಲ್ಲಿ ಸಿಗೋ ಫ್ಯಾನ್ಸಿ ಉಂಗುರ ಅಲ್ಲ. ಕುದುರೆಯ ಲಾಳದಿಂದ ಅಥವಾ ಹಳೆಯ ದೋಣಿಯ ಮೊಳೆಯಿಂದ ಮಾಡಿದ ಕಬ್ಬಿಣದ ಉಂಗುರವನ್ನು ಶನಿವಾರದ ದಿನ ನಿಮ್ಮ ಬಲಗೈ ಮಧ್ಯದ ಬೆರಳಿಗೆ ಧರಿಸಬೇಕು. ಇದು ನಿಮ್ಮನ್ನು ಎಂಥದೇ ಕೆಟ್ಟ ದೃಷ್ಟಿಯಿಂದ ಕಾಪಾಡುತ್ತೆ ಮತ್ತು ಹಣ ನಿಮ್ಮ ಕೈಯಲ್ಲಿ ನಿಲ್ಲುವಂತೆ ಮಾಡುತ್ತೆ. ಇದನ್ನು ಧರಿಸಿದ ನಂತರ ನೀವು ಮಾಂಸಾಹಾರ ಅಥವಾ ಮದ್ಯಪಾನ ಮಾಡಬಾರದು. ಈ ಶಿಸ್ತು ನಿಮ್ಮಲ್ಲಿದ್ದರೆ ಮಾತ್ರ ಇದು ಕೆಲಸ ಮಾಡುತ್ತದೆ. ಎರಡನೇ ರಹಸ್ಯ, ಪಶ್ಚಿಮ ದಿಕ್ಕಿನ ರಹಸ್ಯ. ನಿಮ್ಮ ಮನೆಯಲ್ಲಿ ಹಣ ಹರಿದು ಬರಬೇಕಾಗಿದ್ದರೆ ನಿಮ್ಮ ಮನೆಯ ಪಶ್ಚಿಮ ದಿಕ್ಕನ್ನು ನೋಡಿ. ವಾಸ್ತುಶಾಸ್ತ್ರದ ಪ್ರಕಾರ ಪಶ್ಚಿಮ ದಿಕ್ಕು ಶನಿಯ ದಿಕ್ಕು. ಈ ಮೂಲೆಯಲ್ಲಿ ಕಸ, ಗುಜರಿ ಅಥವಾ ಕತ್ತಲೆ ಇದ್ದರೆ ನೀವು ಎಷ್ಟೇ ದುಡಿದರೂ ಅದು ಆಸ್ಪತ್ರೆಗೆ ಅಥವಾ ಕೋರ್ಟ್ ಕೇಸ್ಗೆ ಖರ್ಚಾಗುತ್ತೆ. 2026ರಲ್ಲಿ ನಿಮ್ಮ ಮನೆಯ ಪಶ್ಚಿಮ ದಿಕ್ಕಿನಲ್ಲಿ ಒಂದು ನೀಲಿ ಬಣ್ಣದ ಬಲ್ಬ್ ಹಾಕಿ ಮತ್ತು ಅಲ್ಲಿ ಒಂದು ಮಣ್ಣಿನ ಕುಡಿಕೆಯಲ್ಲಿ ನೀರು ತುಂಬಿ ಇಡಿ. ನೀರು ಆವಿಯಾದ ಹಾಗೆ ನಿಮ್ಮ ಸಾಲಗಳು ಆವಿಯಾಗಿ ಹೋಗುತ್ತದೆ. ಇದು ಸಾಬೀತಾಗಿರುವ ಸತ್ಯ. ಹಾಗೆ ಮೂರನೇ ರಹಸ್ಯ, ನೆರಳು ದಾನ ಅಥವಾ ಛಾಯಾದಾನ. ಇದು ಶನಿದೇವನನ್ನು ಒಲಿಸಿಕೊಳ್ಳಲು ಇರುವ ಅತ್ಯಂತ ಶ್ರೇಷ್ಠ ಮಾರ್ಗ. ಒಂದು ಹಿತ್ತಾಳೆ ಅಥವಾ ಕಬ್ಬಿಣದ ಬಟ್ಟಲಿನಲ್ಲಿ ಸಾಸಿವೆ ಎಣ್ಣೆಯನ್ನು ಹಾಕಿ ಅದರಲ್ಲಿ ನಿಮ್ಮ ಮುಖವನ್ನು ನೋಡಿ. ನಿಮ್ಮ ಮುಖದ ನೆರಳು ಎಣ್ಣೆಯಲ್ಲಿ ಬೀಳಬೇಕು. ನಂತರ ಆ ಎಣ್ಣೆಯನ್ನು ಯಾರಿಗಾದರೂ ಅಂದರೆ ಶನಿ ಅಥವಾ ಶನಿ ದೀಪದಲ್ಲಿ ದೀಪ ಹಚ್ಚಲು ಶನಿ ಟೆಂಪಲಲ್ಲಿ ಕೊಡಿ. ಇದನ್ನು ಪ್ರತಿ ಶನಿವಾರ ಮಾಡಿ. ನಿಮ್ಮ ದಾರಿದ್ರ್ಯ, ನಿಮ್ಮ ರೋಗ ರುಜಿನಗಳು ಆ ಎಣ್ಣೆಯ ಜೊತೆಯಲ್ಲಿ ನಿಮ್ಮನ್ನು ಬಿಟ್ಟು ಹೋಗುತ್ತೆ. 2026 ಪೂರ್ತಿ ಇದನ್ನು ಮಾಡಿದರೆ ವರ್ಷದ ಕೊನೆಯಲ್ಲಿ ನೀವು ಹಿಂತಿರುಗಿ ನೋಡಿದರೆ ನಿಮ್ಮ ಆಸ್ತಿ ದುಪ್ಪಟ್ಟಾಗಿರುತ್ತೆ. ನಾಲ್ಕನೇ ರಹಸ್ಯ, ಮೌನವೇ ಬಂಗಾರ. ಕುಂಭರಾಶಿಯವರು ಬುದ್ಧಿವಂತರು, ಆದರೆ ಕೆಲವೊಮ್ಮೆ ಹೆಚ್ಚು ಮಾತನಾಡಿ ಸಿಕ್ಕಿ ಹಾಕಿಕೊಳ್ತಾರೆ. 2026ರಲ್ಲಿ ನಿಮ್ಮ ಸಕ್ಸಸ್ ಮಂತ್ರ ಅಂದರೆ ಸೀಕ್ರೆಟ್ ಅಥವಾ ರಹಸ್ಯ ಕಾಪಾಡುವುದು. ನೀವು ಏನೇ ಪ್ಲಾನ್ ಮಾಡಿದರೂ, ಮನೆ ತಗೋಬೇಕು ಅಂದ್ಕೊಂಡಿದ್ರು, ಬಿಸ್ನೆಸ್ ಮಾಡಬೇಕು ಅಂದ್ಕೊಂಡಿದ್ರು, ಅದು ಕೈಗೂಡುವವರೆಗೂ ನಿಮ್ಮ ಹೆಂಡತಿ ಅಥವಾ ಗಂಡನ ಹತ್ತಿರನೂ ಹೇಳಬೇಡಿ. ಕುಂಭರಾಶಿಯವರಿಗೆ ಕಣ್ಣು ದೃಷ್ಟಿ ಬೇಗ ತಗುಲುತ್ತೆ. ನಿಮ್ಮ ಏಳಿಗೆಯನ್ನು ಸಹಿಸದವರು ನಿಮ್ಮ ಸುತ್ತಮುತ್ತಲೂ ಇರ್ತಾರೆ. ಹಾಗಾಗಿ ಬಾಯಿ ಮುಚ್ಚಿ ಕೆಲಸ ಮಾಡಿ, ನಿಮ್ಮ ಕೆಲಸವೇ ಸದ್ದು ಮಾಡಲಿ. ಐದನೇ ಮತ್ತು ಅತ್ಯಂತ ಮುಖ್ಯವಾದ ರಹಸ್ಯ, ಶ್ರಮಿಕರ ಸೇವೆ. ಶನಿದೇವ ಯಾರು ಗೊತ್ತಾ? ಅವನು ನ್ಯಾಯಾಧೀಶ ಮತ್ತು ಕಾರ್ಮಿಕರ ಪ್ರತಿನಿಧಿ. ನೀವು ಶ್ರೀಮಂತರಾಗಬೇಕು ಅಂದರೆ ನಿಮ್ಮ ಮನೆ ಕೆಲಸದವರು, ಆಫೀಸ್ ಜವಾನರು ಅಥವಾ ರಸ್ತೆಯಲ್ಲಿ ಕಸ ಗುಡಿಸುವವರಿಗೆ ಗೌರವ ಕೊಡಿ. ಅವರಿಗೆ ನಿಮ್ಮ ಕೈಲಾದ ಸಹಾಯ ಮಾಡಿ. ಹೋಟೆಲ್ಗೆ ಹೋದಾಗ ಸಪ್ಲೈಯರ್ಸ್ಗೆ ಟಿಪ್ಸ್ ಕೊಡಿ. ನೀವು ಬಡವರಿಗೆ ಹಣ ಅಂದರೆ ರೂಪಾಯಿ ಖುಷಿಯಿಂದ ಕೊಟ್ಟರೆ ಶನಿದೇವ ನಿಮಗೆ, ನೀವು 100 ಕೊಟ್ಟರೆ ನಿಮಗೆ ಶನಿದೇವ 1,000 ರೂಪಾಯಿ ವಾಪಸ್ ಕೊಡ್ತಾನೆ. ಇದು ಬರೀ ಮಾತಲ್ಲ, ಇದು ಶನಿ ತತ್ವ. ಯಾರ ಮನೆಯಲ್ಲಿ ಕೆಲಸದವರು ಕಣ್ಣೀರು ಹಾಕ್ತಾರೋ ಅಲ್ಲಿ ಲಕ್ಷ್ಮಿ ನಿಲ್ಲಲ್ಲ ಸ್ನೇಹಿತರೆ. 2026 ಒಂದು ಅದ್ಭುತವಾದ ವರ್ಷ. ಆದರೆ ನೀವು ಬದಲಾಗದೆ ವರ್ಷ ಬದಲಾದರೆ ಏನೂ ಪ್ರಯೋಜನ ಇಲ್ಲ. ಈ ಜನವರಿಯಿಂದ ನೀವು ಅಂದ್ಕೊಂಡದ್ದೆಲ್ಲ ಸಕ್ಸಸ್ ಆಗಬೇಕು ಅಂದರೆ ಈ ಟಿಪ್ಸ್ಗಳನ್ನು ನೀವು, ಅಂದರೆ ಈ ರಹಸ್ಯ ಗುಟ್ಟುಗಳನ್ನು ನೀವು ಅನುಸರಿಸಬೇಕು. ಕುಂಭ ಅನ್ನೋದು ಒಂದು ಮಡಿಕೆ.
ಅಂದರೆ ಕುಂಭ ಮಡಿಕೆ ಇದ್ದ ಹಾಗೆ. ಜ್ಞಾನ ಮತ್ತು ಹಣ ತುಂಬುವ ಮಡಿಕೆಯದು. ಅದಕ್ಕೆ ತೂತು ಬೀಳದ ಹಾಗೆ ನೋಡಿಕೊಳ್ಳಿ. ನಾನು ಹೇಳಿದ ಈ 5 ಪರಿಹಾರಗಳನ್ನು ಇಂದಿನಿಂದಲೇ ಆರಂಭ ಮಾಡಿ. ನಿಮ್ಮ ಕಷ್ಟಗಳು ಮಂಜಿನಂತೆ ಕರಗಲಿ. ಇಷ್ಟೆಲ್ಲ ರಹಸ್ಯಗಳನ್ನು ನಿಮ್ಮ ಜೊತೆ ಹಂಚಿಕೊಂಡಿದ್ದೀನಿ. ಇದಕ್ಕೆ ಪ್ರತಿಯಾಗಿ ನಾನೇನು ಹಣ ಕೇಳ್ತಿಲ್ಲ ಸ್ನೇಹಿತರೆ. ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ಲೈಕನ್ ಒತ್ತಿ. ನೋಡುವ ಸಾವಿರಾರು ಜನರಲ್ಲಿ ಕೇವಲ 1% ಜನ ಮಾತ್ರ ಸಬ್ಸ್ಕ್ರೈಬ್ ಮಾಡ್ತಾರೆ. ಆ ಬುದ್ಧಿವಂತ 1% ಜನರಲ್ಲಿ ನೀವು ಒಬ್ಬರಾಗಿ. ಈ ವಿಡಿಯೋನ ನಿಮ್ಮ ಕುಂಭರಾಶಿಯ ಸ್ನೇಹಿತರಿಗೆ ವಾಟ್ಸಪ್ ಮುಖಾಂತರ ಆಗಿರ್ಬೋದು, ಫೇಸ್ಬುಕ್ ಮುಖಾಂತರ ಆಗಿರ್ಬೋದು ಶೇರ್ ಮಾಡಿ. ಒಳ್ಳೆಯದು ಮಾಡಿದರೆ ಒಳ್ಳೆಯದು, ಖಂಡಿತ ಒಳ್ಳೆಯದಾಗುತ್ತೆ. ಧೈರ್ಯವಾಗಿ ಮುನ್ನಡೆಯಿರಿ, ಗೆಲುವು ನಿಮ್ಮದೇ ಎಂದು ಹೇಳ್ತಾ ವಿಡಿಯೋನ ಎಂಡ್ ಮಾಡ್ತೀನಿ ಸ್ನೇಹಿತರೆ. ನೋಡಿದ್ರಲ್ಲ, ಜನವರಿಯಲ್ಲಿ ಯಾವ ಈ 5 ಟಿಪ್ಸನ್ನು, ರಹಸ್ಯದ ಗುಟ್ಟುಗಳನ್ನು ನೀವು ಪಾಲಿಸಿದ್ದೆ ಆದರೆ ಕುಂಭರಾಶಿಯವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ ಅಂತ ಹೇಳ್ಬೋದು. ಈ ಜನವರಿಯಿಂದ ಶನಿಯ ಸಾಡೆ ಸಾತಿ ಇದ್ದರೂ ಕೂಡ ನೀವು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ಜನವರಿಯಿಂದ ಒಳ್ಳೆಯ ಫಲಗಳು ನಿಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಓಕೆ, ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಓಂ ಶನೀಶ್ವರಾಯ ನಮಃ ಅಥವಾ ಓಂ ಆಂಜನೇಯಾಯ ನಮಃ ಅಂತ ಒಂದು ಕಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದೊಂದಿಗೆ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ಹೊಸದಾಗಿ ನೋಡೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕೂಡ ಕ್ಲಿಕ್ ಮಾಡಿ. ಯಾಕಂದರೆ ನಾನು ಹಾಕೋ ವಿಡಿಯೋ ಪ್ರತಿಯೊಂದು ವಿಡಿಯೋ ನಿಮಗೆ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಹಾಗಾಗಿ ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ವಾಚ್ ಮಾಡಿ ಅಂತ ಕೇಳ್ಕೊತೀನಿ. ತಮ್ಮೆಲ್ಲರಿಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ. ಓಕೆ, ಮತ್ತೆ ಸಿಗ್ತೀನಿ ಉತ್ತಮ ರಾಶಿ ಭವಿಷ್ಯದಲ್ಲಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಸ್ನೇಹಿತರೆ.